ಅಣ್ಣ, ಒಂದ್ ನಾಲ್ಕು ಸಲ ಬಂದು ನೋಡಿದ್ರೆ ಅರ್ಥ ಆಗುತ್ತೆ ಅಣ್ಣ. ದೇವರಾಣೆಗೂ ಏನು ಅರ್ಥ ಆಗಿಲ್ಲ.
ಒಂದ್ಸಲ ಅರ್ಥ ಆಗಕ್ಕೆ ನಾರ್ಮಲ್ ಡೈರೆಕ್ಟರ್ ಅಲ್ಲ.
ಒಂದು ದಿನ ರಾತ್ರಿ ಸ್ಟೋರಿನ ಇಷ್ಟು ನೀಟಾಗಿ, ಇಷ್ಟು ಸ್ಪೀಡಪ್ ಆಗಿ ಹೇಳ್ಬೋದು ಅಂತ ಇದು ಒನ್ ಅಂಡ್ ಓನ್ಲಿ ಸ್ಟಾರ್ ಒಬ್ಬ ಮಾಣಿಕ್ಯನ್ಗೆ ಮಾತ್ರ ಮಾಡ್ಬೋದು ಅಂತ ಅನ್ಕೋತೀನಿ.
ಮ್ಯಾಕ್ಸ್ ಹತ್ರ ಮಾತಾಡ್ತಾ ಇದ್ದೀರಾ, ಮ್ಯಾಕ್ಸಿಮಮ್ ಸೈಲೆನ್ಸ್ ಇರಲಿ.
sandalwood ನಲ್ಲಿ U I versus Max clash ಮುಕ್ತಾಯವಾಗಿದೆ. ಬಾಕ್ಸ್ ಆಫೀಸ್ನಲ್ಲಿ ಎರಡು ಸಿನಿಮಾಗಳು ಗೆದ್ದಿದೆ. ಮ್ಯಾಕ್ಸ್ ಆರ್ಭಟ ಕೊಂಚ ಜೋರಾಗಿದೆ. ಪೈಪೋಟಿಯಲ್ಲಿ ಕಿಚ್ಚಿನ ಸಿನಿಮಾ ಕೈ ಮೇಲಾಗಿದೆ. ಹಾಗಂತ uppi ಸಿನಿಮಾ ಅಬ್ಬರ ಏನ್ ಕಮ್ಮಿಲ್ಲ. ಕೆಲವೆಡೆ U I magic ನಡೀತಾ ಇದೆ. ಉಪೇಂದ್ರ ಹತ್ತು ವರ್ಷಗಳ ಬಳಿಕ ನಿರ್ದೇಶನಕ್ಕೆ ಮರಳಿದ್ರು. ಹಾಗಾಗಿ U I cinema ಬಗ್ಗೆ ಇನ್ನಿಲ್ಲದ ನಿರೀಕ್ಷೆ ಇತ್ತು. ಆ ನಿರೀಕ್ಷೆ ತಲುಪುವಲ್ಲಿ ರಿಯಲ್ ಸ್ಟಾರ್ ಭಾಗಶಃ ಸಕ್ಸಸ್ ಕಂಡಿದ್ರು. ಆದರೆ ಚಿತ್ರಕ್ಕೆ ಮಿಶ್ರ ಪ್ರತಿಕ್ರಿಯೆ ಸಿಕ್ಕಿತ್ತು. ಕೆಲವರು ಅದ್ಭುತ, ಇಂತಹ ಆಲೋಚನೆ uppiಗೆ ಮಾತ್ರ ಸಾಧ್ಯ ಅಂತ ಜೈಕಾರ ಹಾಕಿದ್ರು. ಆದ್ರೆ ಮತ್ತೆ ಕೆಲವರು ಮನರಂಜನೆ ಇಲ್ಲ, ಅರ್ಥ ಆಗಲ್ಲ, ಇದು ಎಂತಹ ಸ್ಟೋರಿ, ಎಂತಹ ಸಿನಿಮಾ ಅಂತ ಹೇಳ್ತಾ ಇದ್ರು. ವಿಭಿನ್ನ ರಿವ್ಯೂಗಳನ್ನ ಕೇಳಿ ಸಿನಿಮಾ ಹೇಗಿದೆ ನೋಡೋಣ ಎಂದು ಕೆಲವರು ಚಿತ್ರಮಂದಿರಕ್ಕೆ ಹೋಗಿದ್ರು. uppi ನಿರ್ದೇಶನದ ಮೇಲೆ ನಂಬಿಕೆ ಇಟ್ಟು ಚಿತ್ರಮಂದಿರ ಪ್ರವೇಶಿಸಿದವರಿಗೆ ಲೆಕ್ಕವಿಲ್ಲ. ಒಟ್ಟಾರೆ U I ಚಿತ್ರ ಕೂಡ ಗೆದ್ದಿದೆ. ಅಷ್ಟರಲ್ಲಿ ಮ್ಯಾಕ್ಸ್ ಸಿನಿಮಾ ಬಿಡುಗಡೆಯಾಗಿ ಪೆಟ್ಟು ಕೊಟ್ಟಿತ್ತು. ಕಿಚ್ಚನ ದರ್ಬಾರ್ ಶುರುವಾಗ್ತಾ ಇದ್ದಂತೆ ಪ್ರೇಕ್ಷಕರ ಚಿತ್ತ ಅತ್ತ ಹರಿಯಿತು. ಪರಿಣಾಮ U I ಹವಾ ಕಮ್ಮಿಯಾಯಿತು. ತೆಲುಗು ಹಾಗೂ ತಮಿಳು ಭಾಷೆಗಳಿಗೆ ಎರಡೂ ಸಿನಿಮಾಗಳು ಡಬ್ ಆಗಿ ರಿಲೀಸ್ ಆಗಿತ್ತು. ಎರಡೂ ಚಿತ್ರಗಳಿಗೆ ತಕ್ಕ ಮಟ್ಟಿಗೆ ರೆಸ್ಪಾನ್ಸ್ ಸಿಕ್ಕಿತ್ತು. ಆದರೆ ಅದು ಬಹಳ ದಿನ ಉಳಿಯಲಿಲ್ಲ. ಬಾಕ್ಸ್ ಆಫೀಸ್ ಕ್ಲಾಶ್ ಕಾರಣಕ್ಕೆ ಎರಡೂ ಸಿನಿಮಾಗಳಿಗೆ ಹಿನ್ನಡೆಯಾಗಿದೆ ಎನ್ನುವವರೇ ಇದ್ದಾರೆ. ಮ್ಯಾಕ್ಸ್ ಬಂದ ಮೇಲೆ U I collection ಇಳಿಕೆ ಆಗಿತ್ತು ಎನ್ನುವುದು ಒಂದು ಕಡೆ. ಅದೇ ರೀತಿ U I ನೋಡಿದ ಕೆಲವರು ಮ್ಯಾಕ್ಸ್ ನೋಡಲು ಹಿಂದೇಟು ಹಾಕಿದ್ದಾರೆ ಎನ್ನುವ ವಾದವೂ ಇದೆ. ಕೆಲವರ ಬಳಿ ಅಷ್ಟು ಹಣ ಇಲ್ಲ, ಒಂದೇ ವಾರದಲ್ಲಿ ಎರಡು ಸಿನಿಮಾ ನೋಡುವುದು ಕಷ್ಟ ಅಂತ ಹೇಳಲಾಗ್ತಾ ಇತ್ತು. ಹಾಗಾಗಿ ಕ್ಲಾಶ್ ಕಾರಣಕ್ಕೆ ಮ್ಯಾಕ್ಸ್ ಚಿತ್ರಕ್ಕೂ ಕೊಂಚ ಪೆಟ್ಟು ಬಿದ್ದಿದೆ. ಇನ್ನು ಮ್ಯಾಕ್ಸ್ ಆರ್ಭಟದ ನಡುವೆಯೂ U I ಒಂದೆರಡು ದಾಖಲೆಗಳನ್ನ ಸ್ವಂತ ಮಾಡಿಕೊಂಡಿದೆ. Karnataka ದ ಜೊತೆಗೆ ವಿದೇಶಗಳಲ್ಲಿ uppi ಸಿನಿಮಾ ಸದ್ದು ಮಾಡಿದೆ. ವಿಶ್ವದಾದ್ಯಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತಿ ಹೆಚ್ಚು ಗ್ರಾಸ್ ಕಲೆಕ್ಷನ್ ಮಾಡಿದ ಸಿನಿಮಾ ಎನ್ನುವ ದಾಖಲೆ U I ಪಾಲಾಗಿದೆ. ಇನ್ನು ಮೂರು ದಿನ ಬುಕ್ ಮೈ ಶೋನಲ್ಲಿ ತಲಾ ಎರಡು ಲಕ್ಷ ಟಿಕೆಟ್ ಬುಕ್ ಆಗಿದ್ದು ಮತ್ತೊಂದು ದಾಖಲೆ ಸರಿ. ತೆಲುಗಿಗೆ ಡಬ್ಬಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಕನ್ನಡ ಸಿನಿಮಾ ಎನ್ನುವ ದಾಖಲೆಯು U I ತನ್ನದಾಗಿಸಿಕೊಂಡಿದೆ. ಕೆಲ ಬಾಕ್ಸ್ ಆಫೀಸ್ ಪಂಡಿತರ ಲೆಕ್ಕಾಚಾರದ ಪ್ರಕಾರ U I cinema ಹದಿನಾಲ್ಕು ದಿನಕ್ಕೆ ನಲವತ್ತು ಕೋಟಿ ರೂಪಾಯಿ ಗ್ರಾಸ್ ಕಲೆಕ್ಷನ್ ಮಾಡಿದೆ. ಮ್ಯಾಕ್ಸ್ ಹಾಗೂ U I success Kannada ಚಿತ್ರರಂಗಕ್ಕೆ ಹೊಸ ಹುರುಪು ತಂದುಕೊಟ್ಟಿದೆ. ಶೀಘ್ರದಲ್ಲೇ ಮತ್ತಷ್ಟು ಕನ್ನಡ ಸಿನಿಮಾಗಳು ಪ್ರೇಕ್ಷಕರ ಮುಂದೆ ಬರಲಿದೆ. ವರ್ಷದ ಮೊದಲನೇ ವಾರ ಯಾವುದೇ ದೊಡ್ಡ ಸಿನಿಮಾ ರಿಲೀಸ್ ಆಗಿಲ್ಲ. ಮುಂದಿನ ವಾರ ಸಂಕ್ರಾಂತಿ ಹಬ್ಬದ ಸಂಭ್ರಮದಲ್ಲಿ ಛೂಮಂತರ್ ಹಾಗೂ ಸಂಜು ವೆಡ್ಸ್ ಗೀತಾ ಎರಡೂ ಚಿತ್ರಗಳು ತೆರೆಗೆ ಬರ್ತಾ ಇದೆ.